ಎಲ್ಲರೂ ಇವತ್ತಿನ ದಿನ ನಾವು ಮಾಧ್ಯಮದಾಗ ಏನಾರು ನ್ಯೂಸ್ ನೋಡ್ಬೇಕು ಟಿವ್ಯಾಗ ಅಂತಂದ್ರ, ಒಳ್ಳೇದೇನಾದ್ರೂ ನ್ಯೂಸ್ ಹಾಕ್ತಾರಂತಂದ್ರ ಬರೀ ಬ್ಯಾಡದಿರಂಥ ನ್ಯೂಸ ಬರಾಕತ್ತಾವು. ಈ ಮಕ್ಕಳ ಮೇಲೆ, ಚಿಕ್ಕ ಮಕ್ಕಳ ಮೇಲೆ ಭಾಳಷ್ಟು ಪರಿಣಾಮ ಬೀಳ್ತೈತಿ ಇದರಿಂದ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿ ನೋಡಿದಾಗ ಸಣ್ಣ ಹುಡುಗರು ಟಿವಿ ಬಿಟ್ಟೇ ಹೇಳಕತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಅವರೆಲ್ಲ ಡಿ ಬಾಸ್ ಅಭಿಮಾನಿಗಳು. ಹಾಗಾಗಿ ಇವತ್ತಿನ ದಿನ ಒಬ್ಬ ಒಳ್ಳೆ ನಟರು ಪರಿಸ್ಥಿತಿ ಟೈಮು ಹೆಂಗಾಗೈತಿಪ್ಪ ಅಂತಂದ್ರ, ಯಾರೋ ಒಬ್ಬಾಕಿ ಮಿಂಡ್ರಿಗೋಸ್ಕರ ಒಬ್ಬ ಮನುಷ್ಯ ಒಂದು ಮೆಸೇಜ್, ಕೇವಲ ಬರೀ ಒಂದು ಮೆಸೇಜ್ ಮಾಡಿದ್ದಕ್ಕ ಅವನ್ ಏನ್ ಮಾಡಿದ್ನೋ ಬಿಟ್ನೋ, ಅವ ಕೆಟ್ಟದಾಗ ಮಾಡಿದ್ರ ಅದಕ್ಕ ಕಾನೂನು ಇತ್ತು, ಕಾನೂನು ನೋಡ್ಕೊಂತಿತ್ತು, ಅವಂಗ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ನೀವು. ಅಷ್ಟು ವಿಕೃತವಾಗಿ ಕೆಟ್ಟದಾಗಿ ಅವನ್ನ ಕೊಲೆ ಮಾಡೋಂಥದ್ದು ಸನ್ನಿವೇಶ ಸಂದರ್ಭ ನಿಮಗೆ ಬೇಕಾಗಿತ್ತ? ನಿಮ್ಗೆಲ್ಲ ಮನುಷ್ಯತ್ವ ಐತಾ? ನಿಮ್ಮನ್ನೆಲ್ಲ ಟಿವ್ಯಾಗ ನೋಡ್ಬಿಟ್ಟು ನಾವೆಲ್ಲ ನಿಮ್ಮ ಅಭಿಮಾನಿಗಳು, ಒಬ್ಬ ರೈತನ ಮಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಮ್ಯಾಲೆ ಬಂದಾರ ಅಂತಂದು ಎಷ್ಟು ಅಭಿಮಾನದಿಂದ ನಾವು ಗೌರವಿಸ್ತಾ ಇದ್ವಿ. ಇವತ್ತಿನ ದಿನ ನಿಮ್ಮ ಭವಿಷ್ಯಕ್ಕೆ ನೀವು ಕಲ್ ಹಾಕ್ಯಂಬಿಟ್ರಿ. ಯಾಕಪ್ಪ ಅಂತಂದ್ರ ಅತಿಯಾದ ನಂಬಿಕೆ, ಕಠೋರವಾಗಿ ಮಾತಾಡೋರ್ನ ನಂಬಂಗಿಲ್ಲ. ಇವಾಗ ಮಳ್ಳ ಮಾತಿಗೆ ಬಹಳಷ್ಟು ಜನ ನಂಬ್ತಾರ. ಅದ ಇವತ್ತಿನ ದಿನ ದರ್ಶನ್ ಅವ್ರ ಬದುಕಿನಲ್ಲಿ ಆಗೈತೆ ಅಂತ ಹೇಳ್ಬೋದು. ದರ್ಶನ್ ಸರ, ನಿಮ್ಮ ಮೇಲೆ ಬಹಳಷ್ಟು ಅಭಿಮಾನ ಐತಿ. ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಪಡೆದಂತ ಒಬ್ಬ ಒಳ್ಳೆ ನಟ ನೀವು. ಆದ್ರೆ ಇವತ್ತಿನ ದಿನ ಯಾವಾಕೆ ಹಾದ್ರಗಿತ್ತಿ ಮಾಡಬಾರ, ಆಕಿ ಯಾವಾಕಿಗೆ ಮೆಸೇಜ್ ಹಾಕ್ಯಾರ ಅಂತಂದ್ರ ನೀವು ಹೋಗಿ ಅದನ್ನ ಕಂಪ್ಲೇಂಟ್ ಮಾಡ್ಬೇಕಿತ್ತು. ಅದನ್ನ ಬಿಟ್ಟು ಅವನ್ನ ಅಷ್ಟು ಕೆಟ್ಟದಾಗ ಹೊಡೆಂತದೇನಿತ್ರಿ ನಿಮ್ಗೆ? ಮನಸ್ಸಾದ್ರೆ ಹೆಂಗ್ ಬಂತು? ಪ್ರಾಣಿ ಪ್ರಿಯರು ಅದಾರ ನಮ್ಮ ಉತ್ತರ ಕರ್ನಾಟಕದಾಗ ಅದಾರ, ಅವ್ರ ಹೆಸರು ಬೇಡ. ಅವ್ರ ದೋಸ್ತಿ ಇವ್ರಿಗೆ ಐತಿ. ಸವಾಸದಿಂದ ಸನ್ಯಾಸಿ ಕೆಟ್ಟ ಹೋದ್ನಂತ, ಹಂಗ ಕೆಲವರು ಸಹವಾಸದಿಂದ ಕೆಡ್ತಾರಂತ ಹೇಳ್ಬೋದು. ದೋಸ್ತಿ, ಆ ದೋಸ್ತಿ ನೋಡ್ಬಿಟ್ಟು ಅವನು ಮಾಡ ನಾವು ಮಾಡ್ತೇವೆ ಅನ್ನೋ ಒಂದು ವಿಚಾರಗಳು. ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ನಟರಾಗಿರ್ಬೋದು, ನಿಮ್ಮನ್ನೆಲ್ಲ ನೋಡಿ ಜನರು ಕಲ್ಕೋಬೇಕು. ಏನು ಒಳ್ಳೆ ಸಂದೇಶ ಕೊಡ್ಬೇಕು ನೀವು ಸಮಾಜಕ್ಕ. ಅದನ್ನ ಬಿಟ್ಟು ನೀವು ಈ ರೀತಿ ಕೆಟ್ಟ ದಾರಿಗೆ ಇಳಿದ್ರ ನಿಮ್ಮಂತರ ರಾಜಕಾರಣದಲ್ಲಿ ರಾಜಕೀಯ ಮಾಡೋಕ್ಕೂ ನಾಲಾಯಕ್ಕಿಲ್ಲ, ನೀವು ಸಿನಿಮಾ ಮಾಡೋಕ್ಕೂ ನಾಲಾಯಕಲ್ಲ. ನಿಮ್ಮಂತರ ಈ ಫೀಲ್ಡಿಗೆ ಬರಲೇಬಾರ್ದು. ನಿಮ್ಮಂತರಿಂದ ಸಮಾಜ, ಮಕ್ಕಳು ಮರಿಯೆಲ್ಲ ಕೆಟ್ಟ ದಾರಿ ಹಿಡಿಯಂತ ಮತ್ತೆ ಒಂದು ಸನ್ನಿವೇಶ ಉಂಟ್ಕೋಬಹುದು ಮುಂದಿನ ದಿನಮಾನಗಳಲ್ಲಿ. ನಿಮ್ಮಂತರೆಲ್ಲ ಬೇಕಾ?
ಪ್ರಾಣಿನ ಬಹಳಷ್ಟು ಪ್ರೀತಿಯಿಂದ ಸಾಕ್ತೇವಿ ನಾವು, ಕಟುಕರಲ್ಲ, ನಾವು ಟೆರರಿಸ್ಟ್ ಅಲ್ಲ, ನಾವು ಅದಲ್ಲ ಇದಲ್ಲ, ಕೆಲವೊಬ್ರು ಮಾತಾಡ್ತಾರಪ್ಪ. ಯಾಕಂದ್ರೆ ನೀವು ಮಾಡಿರೋದನ್ನ ಕಾನೂನು ನೋಡ್ತೈತಿ, ದೇವ್ರು ನೋಡ್ತಾನ. ಕರ್ಮ ಅನ್ನೋದು ಯಾವತ್ತು ನಿಮ್ಮನ್ನ ಬಿಡಲ್ಲ. ಮ್ಯಾಲೆ ನೋಟಕ್ಕ ನೀವು ನಗ್ನಗ್ತಾ ಇರ್ಬೋದು, ಆದ್ರ ದೇವ್ರು ಯಾವತ್ತು ನಿಮ್ಮನ್ನ, ನಿಮ್ ಪಾಪ ಮಾಡಿದ್ದನ್ನ ಯಾವತ್ತು ನಿಮ್ಮನ್ನ ಕ್ಷಮಿಸಲ್ಲ. ಕೆಲವೊಬ್ಬ ಜನರಿಗೆ ಅರ್ಥ ಆಗುತ್ತ ಈ ಮಾತು, ದರ್ಶನ್ ಅವ್ರಿಗೆ ಅಂತ ಅಲ್ಲ. ದರ್ಶನ್ ಅವರೇ, ನೀವು ಮಾಡಿರೋದು ಬಹಳ ತಪ್ಪು. ಒಬ್ಬ ಬಡವ ಮಗನ್ನ ನೀವು ಅವ್ರ ಜೀವನ ನುಂಗಿ ನೀರ್ ಹಿಡಿದ್ರಿ. ಪಾಪ ಹೆಣ್ಮಗಳು ಬಸರಿ ಅದಾಳ, ಇನ್ನು ಒಂದು ವರ್ಷ ಆಗೈತಿ ಮದುವೆ ಆಗಿ, ಅವ್ರ ಬದುಕೇನ್ ಬಡಬಗ್ಗರ, ಅವ್ರ ತಂದೆ ತಾಯಿ ವಯಸ್ಸಾಗೈತಿ. ಅಷ್ಟು ನೀವು ಕೆಟ್ಟದಾಗಿ ಹೊಡೆಯಂತದ ಅವಶ್ಯಕತೆ ಏನಿತ್ರಿ? ಫೋಟೋ ನೋಡಕ್ ಆಗತ್ತಿಲ್ಲ ಮನುಷ್ಯಂದ. ರೇಣುಕಾ ಸ್ವಾಮಿ ಅಂತ ಚಿತ್ರದುರ್ಗದವ್ರು ಏನ ಒಂದ್ ಕೆಟ್ಟದ ಕಮೆಂಟ್ ಹಾಕಿದ್ನ, ಬೇದ ಸುಮ್ಮನೆ ಬಿಡ್ಬೇಕಾಗಿತ್ತು. ಇಲ್ಲ, ಅದಕ್ಕಂತ ಕಾನೂನು ಐತಿ. ನೀವು ಕಂಪ್ಲೇಂಟ್ ಮಾಡದ ಬಿಟ್ಟು ನೀವ ಕಾನೂನು ಕೈ ತಗೊಂತೀರಿ. ನೀವ ಹಂಗಾದ್ರ ಕೋರ್ಟು ಕಾನೂನ, ರೊಕ್ಕ ಐತಿ, ಹೆಸರೈತಿ, ಅಧಿಕಾರ ಐತಿ ಅಂತಂದ ಈ ರೀತಿ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿರಲ್ಲ, ನಿಮ್ಮಂತರ್ಗಿಂತದ ಗತಿ ಬರೋದು. ಉದ್ಧಾರ ಆಗಲ್ಲ ನೀವೆಲ್ಲ. ನಿಮ್ಮ ಬದುಕಿಗೆ, ನಿಮ್ಮ ಬಂಗಾರದ ಜೀವನಕ್ಕ ಬೆಂಕಿ ಹಾಕಿಂದ್ರಿ ನೀವು. ನೀವು ಇನ್ನು ಮುಂದ ಜನರಿಗೆ ಏನ್ ಸಂದೇಶ ಕೊಟ್ಟಂಗ? ಅಯ್ಯೋ, ಎಲ್ರಿಗೆ ಅದನ್ನ ನೋಡ್ಬಿಟ್ಟು ನಮ್ಗ ಬೇಜಾರಾತಿಪ್ಪ, ಹಿಂಗೆಲ್ಲ ಆತಲ್ಲ, ಯಾಕೆ ಹಿಂಗೆಲ್ಲ ಮಾಡ್ಕೇಂದ್ರಿ ಇವರು ಒಬ್ಬ ಹೆಣ್ಮಗಳಿಗೋಸ್ಕರ ಅಂತದೇನೈತ್ರಿ? ಬಹಳ ಜನ ಮೆಸೇಜ್ ಮಾಡ್ತಾರಂತ ನಾವು ಕೂಡ ಹೋಗಿ ಹೊಡ್ಯಕ್ಕಾಗತ್ತ ಅವ್ರನ್ನ? ತಲಿ ಕೆಡ್ಸ್ಕೊಬಾರ್ದ್ರಿ, ಬೇಗ ಬುದ್ಧಿ ಹೇಳ್ಬೇಕ. ಅದಕ್ಕಂತ ಸ್ಟೇಷನ್ ಅದಾವ, ಕೋರ್ಟ್ ಅದಾವ, ಅದ್ರ ಮುಖಾಂತರ ನಾವು ನ್ಯಾಯ ಪಡ್ಕೋಬೇಕೇ ಹೊರತು ಕಾನೂನ್ ನಾವು ಕೈ ತಗೋಬಾರ್ದ್ರಿ ಯಾವತ್ತು. ಕೆಲವೊಬ್ರು ಇರ್ತಾರ ರಾಜಕಾರಣಿಗಳು, ನಾವು ಪ್ರಾಣಿ ಪ್ರಿಯರು, ನಾವು ಟೆರರಿಸ್ಟ್ ಅಲ್ಲ, ಅದಲ್ಲ ಇದಲ್ಲ ಅಂತಿರ್ತಾರ. ನಿಮ್ಮ ಸ್ನೇಹಿತರು ಪಾಪ ಅವ್ರದ್ದು ನಿಮ್ಗ ನೆರಳು ಬಡ್ದಿರ್ಬೇಕೇನೋ ಅಂತ ದುಷ್ಟರದ ಸ್ವಲ್ಪ ಚಾಳಿ ಬಿಡ್ರಿ, ದೋಸ್ತಿ ಬಿಡ್ರಿ. ಈ ದುಷ್ಟ ಹೆಣ್ಮಕ್ಳದ ಇಂಥದ್ದು ದೋಸ್ತಿ ಬಿಟ್ಬಿಡ್ರಿ. ಈ ಹೆಣ್ಮಕ್ಳು ಹೆಣ್ಣಿನಿಂದನ ಎಲ್ಲ ಮಹಾಭಾರತ ರಾಮಾಯಣ ನಡೆದಿದ್ದು. ಯಾಕಪ್ಪ ಅಂತಂದ್ರೆ ಹೆಣ್ಣಿಗೆ ಬಹಳ ತಾಳ್ಮೆ ಮುಖ್ಯ. ಅಮ್ಮ ತಾಯಿ, ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ಅಂತಂದು, ಯಾಕಣ್ಣ ನನಗೆ ಯಾಕೆ ಹಿಂಗ್ ಮೆಸೇಜ್ ಕಳಿಸ್ತೀಯ ಅಂತಂದು ಪ್ರೀತಿಯಿಂದ ನೀ ಕೇಳಿದ್ರ ಅವ ತಪ್ಪ ತಂಗಿ ಅಂತ ಉತ್ತರ ಕೊಡ್ತಿದ್ದ ನೀನ್ ಕಮೆಂಟ್ ಒಳಗನ. ಬೇಬರ್ಷಿ ಹಾದ್ರಿಗಿತ್ತಿ ಒಬ್ಬರ ಜೀವ ತಿಂದೆ ನಿನಗ ಮಾನ ಮರ್ದೈತ ನಿನಗ, ಬಾ ಹೊರಗಡೆ, ನಿನಗ ಚಪ್ಲಿ ಏಟ್ಲಿ ಹೊಡಿಬೇಕು ನಿನಗ, ಹಂಗ ಹಿಂಗ ಬಿಡ್ಬಾರ್ದು. ನೀ ಒಬ್ಬ ಮನುಷ್ಯಕ್ಕೆ ಅಲ್ಲ ನೀನು, ನಿನಗ್ ಮನುಷ್ಯತ್ವ ಐತಾ? ಹೆಣ್ಣು ಪ್ರತಿಯೊಬ್ಬ ಹೆಣ್ಣಿನಲ್ಲಿ ತಾಯಿ ಹೃದಯ ಇರ್ತದೆ ಅಂತ, ನಿನಗ ಆ ಹೃದಯನ ಇಲ್ಲಲ್ಲೇ ನಿನಗ. ಯಾರ್ದ ರೊಕ್ಕದಾಗ ಮಜಾ ಮಾಡ ನಿಮ್ಗೆಲ್ಲ ಎಲ್ಲಿರ್ಬೇಕಲೇ?
ಜನ ಸೇವೆ ಮಾಡ್ರಿಗೆ, ರೈತರ ಪರ ಧ್ವನಿ ಎತ್ತರಿಗೆ, ಹೋರಾಟಗಾರರಿಗೆ ಹೃದಯ ಇರ್ತೈತಲೇ. ನಿಮ್ಮಂತ ಬಿತ್ರರಿಗೆ, ಫ್ಯಾಷನ್ ಶೋ ಕೊಡರಿಗೆ, ನಿಮ್ಗೆಲ್ಲ ಬಡವ್ರ ಕಷ್ಟ, ಬಡವ್ರ ಮಕ್ಕಳ ಕಷ್ಟ, ಜೀವದ ಬೆಲೆ ಒಬ್ರದ್ದು ನಿಮಗ್ ಗೊತ್ತಿರಲ್ಲ. ನಿನಗ ಅಂತದ್ ಏನ್ ಮಾಡಬಾರ್ದು ಮಾಡಿದ್ನೋ, ನಿನಗೇನ್ ಯಾರಿಗಿಲ್ಲಾರ್ದೈತೆ ನಿನಗ ಯಾರಿಗ್ ಗೊತ್ತು? ಊರ ಹಾದ್ರಿಗಿತ್ತಿ, ನಿನ್ನ ಬಾಯಿಗೆ ಮಣ್ಣು ಹಾಕ, ನಿನಗೇನ ಕಮೆಂಟ್ ಹಾಕ್ಯಾನಂತಂದ ಒಬ್ಬ ಮನುಷ್ಯನ್, ಒಳ್ಳೆ ಮನುಷ್ಯನ್ ಜೀವನ ತಗೊಂತೀಯ? ಥೂ. ಎಲ್ಲ ಯುವಕರಾಗಿರ್ಬೋದು, ಜನತೆ ಆಗಿರ್ಬೋದು, ಇಂಥದನ್ನ ಖಂಡಿಸ್ಬೇಕು ನಾವು, ಪ್ರಶ್ನೆ ಮಾಡ್ಬೇಕು ನಾವು. ಯಾಕಪ್ಪ ಅಂತಂದ್ರ ಇವತ್ತ ಅವಂಗಾಗಿದ್ದು ನಾಳೆ ನಿಮ್ಮ ಮನೇಲಿ ಆಗ್ಬೋದು. ಇಂಥರಿಗೆ ನಾವು ಸುಮ್ನೆ ಬಿಡಬಾರ್ದು. ಇಂಥ ಹೆಣ್ಮಕ್ಳಿಂದನ ಎಷ್ಟೋ ಜೀವ ಹೋಗ್ತಾವು. ಬುದ್ಧಿ ಅದಕ್ಕಂತ ಕಾಯ್ದೆ ಕಾನೂನು ಐತಿ, ಕಾಯ್ದೆ ಕಾನೂನು ಪ್ರಕಾರ ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ಈ ರೀತಿ ಕ್ರೂರವಾಗಿ ಹಿಂಗ ಕೊಲೆ ಮಾಡಿ ಶೆಡ್ ಒಳಗೆ ಎಳ್ಕೊಂಡ್ ಹೋಗಿರಿ. ಆ ಶೆಡ್ ಅಂತ ತಕ್ಷಣ ನೆನಪು ಬರ್ತೈತಿ. ಏನಪ್ಪಾ ಶೆಡ್ ಒಳಗ ಇನ್ನು ಅನೇಕ ಏನೇನಾಗ್ಯಾವ ಏನ ಯಾರಿಗ್ ಗೊತ್ತು? ಸರಿಯಾಗಿ ತನಿಖೆ ಆಗ್ಬೇಕಿದೆಲ್ಲ. ಸರಿಯಾಗಿ ತನಿಖೆ ಮಾಡಿದ್ರೆ ಗೊತ್ತಾಗ್ತೈತಿ. ಎಷ್ಟೋ ದಬ್ಬಾಳಿಕೆ, ದೌರ್ಜನ್ಯ, ಎಷ್ಟು ಮಂದಿ ಕೊಲೆ ಮಾಡ್ಯಾರೋ ಅಲ್ಲಿ ಯಾರಿಗ್ ಗೊತ್ತು? ಎಷ್ಟು ಮಂದಿ ಕಿಡ್ನಾಪ್ ಮಾಡ್ಯಾರೋ ಏನೋ. ಸರಿಯಾಗಿ ತನಿಖೆ ಮಾಡಿದ್ರೆ ಎಲ್ರು ಬಾಯಿ ಬಿಡ್ತಾರೆ ಇವ್ರು. ಅಲ್ಲಿ ತನ ಬಾಯಿ ಬಿಡಲ್ಲ. ರಾಜಕೀಯದರ ಸಪೋರ್ಟ್ ಐತಿ ಅಂತ ದಿಮಾಕ ಮಾಡ್ತೀರಾ? ಕಾಯ್ದೆ ಕಾನೂನು ಎಲ್ಲ ಎಲ್ರಿಗೂ ಒಂದ. ಒಂದ್ ಹೆಣ್ಣಿಗೆ ನೋವು ಆದ್ರ ಅಷ್ಟ, ಒಬ್ಬ ಗಣಮಗನ್ ಜೀವ ಹೋದ್ರ ಅಷ್ಟ. ಎಲ್ಲರ ಪರ ಧ್ವನಿ ಎತ್ತಬೇಕು. ಅಷ್ಟು ಕೆಟ್ಟದಾಗಿ ಹೊಡೆದು ಗಟರದಾಗ ಹಾಕಿ ಅವನ ಆ ಕಾಲೇಜೊಳಗ ಹಾಕಿ ನಾಯಿ ಎಲ್ಲ ಎಳ್ಕೊಂಡ್ ತಿನ್ನಂಗ್ ಮಾಡಿದಿರಲ್ಲ, ನಿಮ್ ಬಾಯಿ ಮಣ್ಣು ಹಾಕ. ಅವ್ರ ಜೀವ ಯಾರು ತಂದು ಕೊಡ್ತಾರ ಹೇಳ್ರಿ ನೋಡೋಣ. ನೀ ಒಬ್ಬ ದೊಡ್ಡ ಹೀರೋ ಅಂತಿದ್ಯಪ್ಪ, ಈ ರೀತಿ ನೀನು ಮಾಡೋ ಸರಿನಾ? ಪ್ರಾಣಿನಷ್ಟು ಪ್ರೀತಿ ಮಾಡ್ತೀಯ ಅಂತ ಹೇಳ್ತೀಯಲ್ಲ, ದನಕರುಗಳನ್ನ ಸಾಕೇನಂತೀಯಲ್ಲ, ಅಂತೀರಲ್ಲಪ್ಪ, ನಿಮ್ಮಂತಾರ ಎಷ್ಟೋ ಜನಕ್ಕೆ ಇದು ಆಗ್ಲಿ, ಸಂದೇಶ ಮುಟ್ಲಿ. ನಾವು ದನಕರುಗಳನ್ನ ಸಾಕ್ತೇವಿ, ನಾವು ತಾಯಿಕಿನ ಹೆಚ್ಚಿಗೆ ನಾವು ಪ್ರೀತಿ ಮಾಡ್ತೇವಿ ಅದಕ್ಕಂತ ಹೇಳ್ತಿರಲ್ಲ, ಮನುಷ್ಯರ್ ಕೊಲೆ ಮಾಡೋ ನಿಮಗ ಪ್ರಾಣಿ ಪ್ರಿಯರ ನೀವು? ದನಕರುಗಳನ್ನ ಪ್ರೀತಿನ ಜೋಪಾನ ಮಾಡ್ತೀರಾ ನೀವು? ನಿಮಗೆಲ್ಲೈತಿ ಮನಸ್ಸು? ಮನುಷ್ಯನ ಕ್ರೂರವಾಗಿ ಮೃಗಕ್ಕಿನ ಕೇಡಾಗಿ ಕೊಲೆ ಮಾಡಕ್ ಕೊಲೆಗಡಕ್ರಿ ನೀವೆಲ್ಲ. ನಿಮ್ಗ ಹೆಂಗ ಮನಸ್ಸು ಬರ್ತೈತಿ ನಿಮ್ಗ? ಇನ್ನು ಪ್ರಾಣಿ ಹೆಂಗ್ ಪ್ರೀತಿಸ್ತೀರಿ ನೀವು? ಮನುಷ್ಯರನ್ನ ಹೆಂಗ್ ಪ್ರೀತಿಸ್ತೀರಿ ನೀವು? ಜನರಿಗೆ ಹೆಂಗ್ ಸೇವೆ ಮಾಡ್ತೀರಿ ನೀವು? ಜನ ಸೇವಕರಾಗಕ್ ಸಾಧ್ಯನೇ ಇಲ್ಲ, ಜನರಿಗೆ ಮೆಸೇಜ್ ಕೊಡಕ್ ಸಾಧ್ಯನೇ ಇಲ್ಲ ನಿಮ್ಮಿಂದ. ನಿಮ್ಮಂತರಿಂದ ಸಮಾಜಕ್ಕ ಏನ ಉಪಯೋಗನೂ ಇಲ್ಲ. ಹೌದು ಸಹೋದರ, ಈ ಪ್ರಕರಣಗಳಲ್ಲಿ ಸಿಡಿ ಬಿಡುಗಡೆ ಮಾಡಬೇಕು. ಯಾವ ಸಿಡಿ ಅನ್ನೋದು ಗೊತ್ತಿಲ್ಲ, ಒಟ್ಟು ಅದಕ್ಕೆ ಸಂಬಂಧಪಟ್ಟಂತ ಸಿಡಿಗಳನ್ನ ಬಿಡುಗಡೆ ಮಾಡಬೇಕು. ಕೆಲವೊಬ್ರು ಇರ್ತಾರ, ಇವತ್ತಿನ ದಿನ ನಾವೊಬ್ಬ ಹೆಣ್ಮಗಳಾಗಿರ್ಬೋದು, ನಮ್ಮಂತ ಹೆಣ್ಮಕ್ಳನ್ನು ಬಿಡಲ್ಲ. ಯಾಕಂದ್ರೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾಗ ತಪ್ಪು ಅವರೇ ಮಾಡಿರ್ತಾರೆ, ಆದ್ರ ಅದನ್ನ ಮುಚ್ಚಾಕ ಬಹಳಷ್ಟು ದಾರಿಗಳನ್ನ ನೋಡ್ತಿರ್ತಾರ. ಏಯ್, ಒಂದ್ ಮಾತು ಹೇಳ್ತೇನೆ, ನಿಮ್ ಹತ್ರ ಏನ ಅಧಿಕಾರ ಇರ್ಬೋದು, ರೊಕ್ಕ ಇರ್ಬೋದು, ಎಲ್ಲ ಇರ್ಬೋದು, ಕಾನೂನು ಮುಂದೆ ಯಾರು ಅಲ್ಲ, ದೇವ್ರ ಮುಂದೆ ನೀವ್ ಯಾರು ಅಲ್ಲ. ಕರ್ಮ ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ದೇವರು ಕೂಡ ನಿಮ್ಮನ್ನ ಕ್ಷಮಿಸಲ್ಲ. ಒಂದು ದಿನ ನಿಮ್ಮ ಮಕವಾಡ ಕೆಲವೊಬ್ಬೊಬ್ರು ಹೊರಗ್ ಬಂದು ಅಂದ್ರ ನಿಮ್ಮನ್ನ ಎಕ್ಕಡ ತಗೊಂಡ್ ಹೊಡಿತಾರ ಜನ. ನೆನಪಿರ್ಲಿ, ನೆನಪಿಟ್ಕೊಂಡ್ಬಿಡ್ರಿ. ಈ ರೀತಿ ಬಡವ್ರ ಮಕ್ಳು ಜೀವ ತಗೊಳಕ್ ನಿಂತ್ಕೊಂಡಿರ, ಮುಟ್ಟಾಡ್ರ, ಮನಿ ಹಾಡ್ರ, ಒಳ್ಳೆ ಸಂದೇಶ ಕೊಡ್ರು, ಜೀವ ಬದುಕಿಸ್ರೋ, ಒಬ್ರಿಗೆ ಒಳ್ಳೇದ್ ಮಾಡ್ರಿ. ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡ್ ಇರ್ರಿ. ಇನ್ನೊಬ್ರ ಜೀವ ತಗೊಂತೀರಾ ನೀವೆಲ್ಲ? ಸರಿನಾ ಮಾಡೋದು? ಆ ಪಾಪ ಅವ್ರ ಹೆಂಡತಿ ಒಂದ್ ವರ್ಷ ಆಗಿತ್ತು ಮದುವೆ ಆಗಿ, ಗರ್ಭಿಣಿ ಅದಾಳ. ಮುಂದ ಅವ್ರ ಬದುಕ್ ಹೆಂಗ? ಪಾಪಕ್ಕಿಗ್ ಮಾತಾಡಕ್ಕೂ ಬರೋದಿಲ್ಲ, ಏನು ಹೇಳತ್ತಿಲ್ಲ, ಹಂಗ ನ್ಯಾಯ ಕೊಡ್ಸ್ರಿ ಅಂತ ಹೇಳಕತ್ತಾಳ. ಇಂಥ ಪರಿಸ್ಥಿತಿಯಾಗ ಇಡೀ ಕರ್ನಾಟಕ ಜನ ನಾವು ಅವ್ರ ಜೊತೆಗಿರ್ಬೇಕು. ದಯಮಾಡಿ ಯಾವಕ್ಕಿಕ್ಕಿ ಆದ್ರಿಗಿತ್ತಿ ದರ್ಶನ್ ಅವ್ರ ಬದುಕಿಗೆ ಬೆಂಕಿ ಹಾಕ್ಬಿಟ್ಲ. ಇಂಥ ಹೆಣ್ಮಕ್ಳ ದೋಸ್ತಿ ಬಿಡ್ರಿ. ಏನ ನಿಮ್ಮ ಜೀವ ತೆಗೆಂತಾರ ನೋಡ್ಬಾರ್ದ್ರಿ, ನಿಮ್ಮ ಜೀವಕ್ಕೆ ಜೀವ ಕೊಡಂಗಿರ್ಬೇಕ ಅವ್ರು, ಅಂತಾರ್ನ ಪ್ರೀತಿ ಮಾಡ್ರಿ. ಅದನ್ನ ಬಿಟ್ಟು ಥರ್ಡ್ ಕ್ಲಾಸ್ ನಮ್ಮ ಮಗಳನ್ನ ಯಾಕೆ ಇದು ಮಾಡ್ತೀರಿ? ನಿಮ್ಗ ಅದೊಂದು ಫ್ಯಾಮಿಲಿ ಐತಿ, ನಿಮ್ಗಾದ ಮಕ್ಳು ಇರ್ತಾರ, ಅದನ್ನೆಲ್ಲ ಅರ್ಥ ಮಾಡ್ಕೊಂಡ್ರಂತ ಇರ್ಬೇಕು. ಈ ಹೆಣ್ಣಿನಿಂದ ಬಿದ್ದು ಮಣ್ಣು ಕೂಡ್ದಾರ ಎಷ್ಟೋ ಜನ ಅದಾರ. ನನ್ನ ಕಡೆ ಇದ್ದ ದರ್ಶನ್ ಅವರೇ, ನಿಮಗೊಂದು ಮಾತು, ಏನಾಗೈತೆ ಅದು ಗೊತ್ತಿಲ್ಲ, ಆದ್ರೂ ಕೂಡ ಇವತ್ತೊಂದ್ ದಿನ ನೀನು ಆರೋಪಿ ತರ ಎಲ್ಲರಿಗೆ ಕಾಣಿಸಾಗತ್ತೀರಿ. ನಮಗ ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ರೈತನ ಮಗ ಅಂತ ಬಹಳಷ್ಟು ನಿಮ್ಮನ್ನ ಗೌರವಿಸ್ತಿದ್ವಿ ನಾವು. ಇವತ್ತು ಕೂಡ ಅಷ್ಟೇ, ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳು ಹೃದಯನ ಗೆದ್ದಂತ ಮನುಷ್ಯ, ಯಾರು ಸಪೋರ್ಟ್ ಇಲ್ದನ ಬಂದ ಏನು ಎತ್ತರಕ್ಕೆ ಬೆಳೆದಂತ ಮನುಷ್ಯ ನೀವು. ಆದ್ರೆ ಇವತ್ತಿನ ದಿನ ಒಬ್ಬ ಹೆಣ್ಮಗಳಿಗೋಸ್ಕರ ನಿಮ್ಮ ಬದುಕು ಸರ್ವನಾಶ ಆಗೋತು. ಒಂದು ಕ್ಷಣ ಸಾಕು, ವಿಚಾರ ಮಾಡ್ಬೇಕು, ಏನ್ ಮಾಡಕತ್ತೇನೆ ಅನ್ನೋದನ್ನ. ನಿಮ್ ತಲ್ಯಾಗ ಬೇಡ ಅಲ್ರಿ. ಒಬ್ಬ ಸಿನಿಮಾ ನಟ ಅಂದ್ರೆ ಏನ್ರಿ, ಹೆಂಗಿರ್ಬೇಕ? ನಿಮ್ಮನ್ ನೋಡಿ ಜನ ಫಾಲೋ ಮಾಡ್ಬೇಕ. ಇವತ್ನವರ್ಗು ನಮ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ರ ಬಹಳ ಹೆಮ್ಮೆ ಆಕೈತ್ ನಮ್ಗ. ಪ್ರತಿ ಒಂದು ಕೂಡ ಅವ್ರ ಜೊತೆ ನಟಿಸಿದಂತ ಒಬ್ಬ ಹೀರೋಯಿನ್ಸ್ ಅವ್ರನ್ನ ಕೂಡ ನಾವು ಇನ್ನೂವರೆಗೆ ಫಾಲೋ ಮಾಡ್ತೇವೆ. ಡ್ರೆಸ್ನೆಸ್ ಆಗಿರ್ಬೋದು, ಅವ್ರ ನಡವಳಿಕೆ ಆಗಿರ್ಬೋದು, ನಾನಾ ಹೇಳ್ತಾ ಇದ್ದೀನಿ, ನಾವ ಕೂಡ ಫಾಲೋ ಮಾಡ್ತಿರ್ತೀವಿ. ಯಾಕೆ ಫಾಲೋ ಮಾಡ್ತೀವಿ? ಅವರು ಹೆಂಗ ಡ್ರೆಸ್ ಮಾಡ್ತಿದ್ರು, ಹೆಂಗ್ ಡ್ರೆಸ್ ಹಾಕ್ತಿದ್ರು, ಹೆಂಗ್ ನಡವಳಿಕೆ ಇರ್ತಿತ್ತು ಅವ್ರದ್ದು, ಅದನ್ನ ಗಮನ ಹರಿಸ್ಬೇಕು. ಯಾಕಂದ್ರ ಜನ ನೋಡಿದ್ರೆ ಎದುರಿಗೆ ಕೆಟ್ಟ ದೃಷ್ಟಿಲಿ ನೋಡಲ್ಲ, ಕೈ ಮುಗಿಯಂಗಿದ್ರ ಅವರೆಲ್ಲ. ಈಗೇನ್ ಹೋದವ್ ಇವ್ರು ನೋಡಿದ್ರೆ ಇವ್ರು ಮಚ್ಚಿ ತಗೊಂಡ್ ಹೊಡಿಬೇಕು ಹಂಗದಾರ ಹೀರೋಣಿಯರ್. ಯಾಕಂದ್ರ ಅರ್ಧಂಬರ್ಧ ಬಟ್ಟೆ ಹಾಕ್ಯಂತಾರ, ಇವರಿಂದನ ಅರ್ಧ ರೇಪ್ ಆಗದು, ಇವ್ರು ಹಾಕಿನ ಬಟ್ಟೆಯಿಂದನ ಹಿಂಗ್ ಕೆಟ್ಟೋಗಿರೋದು. ಇವ್ರ ನಡವಳಿಕೆ ಮಾಡ್ಬೇಕು, ಅತಿಯಾಗಿ ಮಾಡಬಾರ್ದು, ಅದಕ್ಕೊಂದು ಲಿಮಿಟ್ ಐತಲ್ಲ. ಇವತ್ತಿನ ದಿನ ಇಡೀ ಕರ್ನಾಟಕ ಜನತೆ ಸಣ್ಣ ಮಕ್ಕಳ ಸತಿಗೆ ನಿಮ್ ಫ್ಯಾನ್ಸ್ ಅದಾರ ಎಷ್ಟ ಬೇಜಾರ್ ಮಾಡ್ಕೊಂಡಾರ, ಯಾಕೆ ಹಿಂಗ್ ಮಾಡಿದ್ರು ಇವರೆಲ್ಲ ಅಂತ. ಸಣ್ಣ ಸಣ್ಣ ಮಕ್ಳು ರೀ, ಟಿವಿ ಬಿಟ್ಟು ಹೇಳ್ತಾ ಇಲ್ಲ ಹುಡುಗರೆಲ್ಲ, ಹಿಂಗ್ ಮಾಡಿದ್ರು ದರ್ಶನ್ ಹಿಂಗಾದ್ರು, ಇವ್ ನಿನ್ನಿದ್ದ ಊಟನ ಮಾಡತ್ತಿಲ್ಲ ಮಕ್ಕಳೆಲ್ಲ ಹುಡುಗರು. ನಾನು ನೋಡಿದ ಪ್ರಕಾರ ಟಿವಿ ಮುಂದೆ ಟಿವಿ ಹಚ್ಕೊಂಡೇ ಕುತ್ಕೊಂತಾವು.
ಯಾಕೆ ಅಷ್ಟೊಂದು ಅಭಿಮಾನಿ ಬಳಗ ನೀವು ಗಳಿಸ್ಕೊಂಡಾರ? ಒಬ್ಬ ಹೆಣ್ಮಗಳಿಗೋಸ್ಕರ ನೀವು ಹಂಗ್ ಮಾಡ್ಬಾರ್ದು. ಅವ ತಪ್ಪೇ ಮಾಡಿದ್ರನ ನೀವು ಬುದ್ಧಿ ಹೇಳ್ಬೇಕಾಗಿತ್ರಿ. ಅವ್ರನ್ನ ಹೊಡೆದು ಅಷ್ಟು ಕ್ರೂರವಾಗಿ ಮೈ ಕೈ ಎಲ್ಲ ಸುಟ್ಟು ಚಿತ್ರ ಹಿಂಸೆ ಕೊಟ್ಟಿರಲ್ಲ, ಅವನ ಜೀವ ಎಷ್ಟು ಅಲಾಲ ಅಂದಿಲ್ಲ ಜೀವ ಬಿಡ್ಬೇಕಾದ್ರ. ಅವ ಎಷ್ಟು ಹಿಡಿ ಶಾಪ ಹಾಕಿಲ್ಲ ನಿಮಗ. ಆ ಶಾಪ ನಿಮ್ಮನ್ನ ಸುಮ್ಮನೆ ಬಿಡ್ತೈತೇನ್ರಿ? ಸರಿನಾ ನೀವು ಮಾಡಿದ್ದು? ಬಹಳ ಬೇಜಾರಾಕತಿ. ಮುಂದಿನ ದಿನ ನೀವು ಹೆಂಗ್ ನೀವು ಇದು ಮಾಡ್ತಿರೋ ಅನ್ನೋದು ಗೊತ್ತಿಲ್ಲ. ನಿಮಗಾಗಿ ಒಂದು ಫ್ಯಾಮಿಲಿ, ಸುಂದರವಾದ ಫ್ಯಾಮಿಲಿ ಐತಿ. ಆ ಫ್ಯಾಮಿಲಿನ ನೀವು ಎಲ್ಲ ಕಳ್ಕೊಂಡ ಬಿಟ್ರಿ ನೀವು. ನಿಮ್ಗೋಸ್ಕರ ಅವ್ರ ತಲೆ ತೆಗ್ಸಂತ ಕೆಲಸ ಆಯ್ತು. ಹಿಂಗೆಲ್ಲ ಮಾಡೋ ಸರಿನಾ? ನಮಗಾಗಿ ನಮ್ಮ ಮನ್ತ್ಯಾನ್ ಇರ್ತೈತಿ, ನಮಗಾಗಿ ನಮ್ಮ ಜನ ಇರ್ತಾರ, ನಮಗಾಗಿ ನಮ್ಮ ಸಮಾಜ ಇರ್ತೈತಿ ಅಂತಂದು ನಾವು ಕೆಲವು ವಿಚಾರದಾಗ ತ್ಯಾಗ ಮಾಡ್ಬೇಕು ಕೆಲವೊಂದಿಷ್ಟನ್ನ. ಅವಾಗ ಮನುಷ್ಯ ಅಂತ ಹೇಳ್ತಾನ. ಅದನ್ನ ಬಿಟ್ಟು ನಾವು ಸುಖಕ್ಕೋಸ್ಕರ ಇದು ಮಾಡಕ್ ಹೋಗ್ಬಾರ್ದು, ಚಲೋ ಅಲ್ಲ ಅದು. ಒಬ್ಬ ಮನುಷ್ಯಾಗ ನಾವು ತೊಂದರೆ ಕೊಡಬಾರ್ದು. ಅವ್ರು ನಮ್ಗೆ ತೊಂದರೆ ಕೊಟ್ರನ ತಡ್ಕೋಬೇಕು, ಸ್ವಲ್ಪ ಬುದ್ಧಿ ಮಾತು ಹೇಳ್ಬೇಕು. ನೀವು ಕಾನೂನು ಕೈ ತಗೊಂಡು ದೊಡ್ಡ ಹೀರೋ ಅನ್ಸಿನ ಕೊಂಟಿರಲ್ರಿ. ನೀವು ಹೀರೋ ಅಲ್ಲ, ಜೀರೋ ನೀವು ನನ್ನ ಪ್ರಕಾರ. ಇವತ್ತಿದ್ದ ನನಗೆ ಬಾಳ ಬೇಜಾರಾಗೈತಿ. ನಿಮ್ಮನ್ನ ಫಾಲೋ ಮಾಡೋದಲ್ಲ, ನಿಮ್ಮ ಮಕ ನೋಡಕ್ ನಮ್ಗ ನಾಚಿಕೆ ಬರ್ತೈತಿ. ಮತ್ತ ಪ್ರಾಣಿ ಪ್ರಿಯರು, ಹಸು ಸಾಕೇವಿ, ಅದು ಮಾಡೇವಿ, ಇದು ಮಾಡೇವಿ ಅಂತ ಕೆಲವೊಬ್ರು ಬಾಳ ದೊಡ್ಡ ದೊಡ್ಡ ಬಿಲ್ಡಪ್ ಎಲ್ಲ ಕೊಡ್ತಾರ. ಇವರು ಹಸು ಸಾಕ್ತಾರಂತ, ಇವ್ರಿಗೆ ಒಬ್ಬ ಮನುಷ್ಯನ ಜೀವದ ಬೆಲೆನೇ ಗೊತ್ತಿಲ್ಲ. ಕ್ರೂರವಾಗಿ ಕೊಲೆ ಮಾಡಂತ ಮೃಗಗಳೆಲ್ಲ ಪ್ರಾಣಿಗಳ ಬಗ್ಗೆ ಲಕ್ಷ ಕೊಡ್ತಾರೆ ಇವರೆಲ್ಲ. ಥೂ, ನಿಮ್ಮ ಬಾಯಿ ಮಣ್ಣು ಹಾಕ. ಮನುಷ್ಯತ್ವ ಅನ್ನೋದ ಇಲ್ಲ ನಿಮಗ. ಪ್ರಾಣಿ ಪ್ರಿಯರಂತ, ನಮ್ಮ ತಾಯಿ ನಾನು ಹೆಂಗ್ ಬಿಟ್ಟಿರ್ಬೋದು, ನಾನು ಹೆಂಗಿಲ್ಲ, ಇವೆಲ್ಲ ಡೈಲಾಗ್ ಹೊಡ್ತಿರ್ತೀರಲ್ರಿ ನೀವು. ಮಾಡಬಾರ್ದು ಕೆಲಸ ಎಲ್ಲ ಮಾಡಿರ್ತೀರಿ. ದೇವರೇ ಮಂಜುನಾಥ ಸ್ವಾಮಿ, ದುರ್ಗಾದೇವಿ, ಇನ್ನೊಬ್ಬವನ ಮಕವಾಡ ಯಾವಾಗ ಬಂದು ಬೀಳ್ತತೆ ಹೊರಗೆ ಕಳಿಚಿ ಅನ್ನೋದು ಗೊತ್ತಿಲ್ಲ, ಬೀಳ್ತತೆ ಒಂದಿನ. ಕೆಲವೊಂದಿಷ್ಟು ಜನ ಬಹಳ. ಹೌದು ಸಹೋದರ, ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು, ಚಿತ್ರನಟರು ಸಾಮಾಜಿಕ ಕಳಕಳಿ ಇಲ್ಲ ಅವ್ರಿಗಿರಲ್ಲ. ಅವ್ರಿಗೆ ಅಧಿಕಾರ ಇರ್ತೈತಿ, ಮತ್ತೆ ಇವ್ರಿಗೆ ಡಿಮ್ಯಾಂಡ್ ಇರ್ತೈತಿ, ನಾನು ಹೀರೋ ಅನ್ನೋದು. ಇಂಥ ಸೊಕ್ಕಿಲಿ ಹಿಂಗೆ ದಿಮಾಕ ಮಾಡ್ತಿರಲ್ಲ, ನಿಮ್ಮ ಸೊಕ್ಕ ನಿಮ್ಮ ತಿಂತೈತಿ. ಮರ್ಯಾಕ್ ಹೋಗ್ಬೇಡ್ರಿ. ಕೊಬ್ಬು, ಏ ನಾವು ದುನಿಯಾ ಮಾಡೀವಿ, ನಾವು ಅದು ಮಾಡೀವಿ, ನೀವು ಇದು ಮಾಡೀವಿ ಅಂತಿರಲ್ಲ. ನೀನು ಮಾಡಕ್ ನೀ ಏನ್ ಮಹಾರಾಜನ ಏನ ಇಂದ್ರ ಚಂದ್ರನ ನೀನು?
ನೀನೊಬ್ಬ ಮನುಷ್ಯ ಅನ್ನೋದು ಮರಿಬೇಡ. ಅವಾಗಿತ್ತದ ನೀವೊಬ್ಬ MLA, ಒಬ್ಬ ಮಿನಿಸ್ಟರ್, ನೀವೊಬ್ಬ ಹೀರೋ ಅನ್ನೋದು. ಈಗಿಲ್ಲ. ಈಗ ಯಾರು ಕೇರು ಮಾಡಲ್ಲ. ಕಾನೂನು ಐತಿ, ನಮ್ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನ ಐತಿ ಅನ್ನೋದನ್ನ ನೀವು ಮರ್ತ್ ಬಿಟ್ಟಿರ್ತೀರಿ. ನಮ್ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನ ನಮ್ಮನ್ನ ಕಾಪಾಡ್ತೈತ್ರಿ. ಎಲ್ಲರಿಗೆ ಒಂದ ಐತಿ ನ್ಯಾಯ ಏನ. ಆದ್ರೆ ಯಾರ ಆಗಿರ್ಲಿ, ಈ ರೀತಿನ ಕೆಟ್ಟದಾಗಿ ಪಾಪ ಒಬ್ಬ ಮನುಷ್ಯನ ಕೊಲೆ ಮಾಡೋಷ್ಟು ಕೆಟ್ಟ ಮನಸ್ಸು ಇರಬಾರ್ದ್ರಿಪ್ಪ, ಯಾರಿಗೂ ಇರಬಾರ್ದು. ಅವ್ರ ತಂದೆ ತಾಯಿ ಶಾಪ, ಆ ಗರ್ಭಿಣಿ ಹೆಣ್ಮಗಳ ಶಾಪ ನಿಮ್ ಮನಿ ಸರ್ವನಾಶ ಮಾಡ್ತೈತಿ. ನೀವು ಅವ್ರಿಗೆ ಏನೋ ಮಾಡಿದ್ರನ ಅವನ್ ಜೀವ ತಂದು ಕೊಡಕ್ಕಾಗಲ್ಲ. ಒಬ್ಬ ಮನುಷ್ಯನ ಕೊಲೆ ಮಾಡೋಷ್ಟು ಕೆಟ್ಟ ಇರಬಾರ್ದ್ರಿ. ದಯಮಾಡಿ, ನಮಗ್ ಬಾಳ್ ಬೇಜಾರಾಗ್ತೈತಿ ದರ್ಶನ್ ಅವರೇ. ನೀವು ಯಾವ್ದೋ ಒಬ್ಬ ಹೆಣ್ಮಗಳ ಸಂಬಂಧ ಆದ್ರ ಬಹಳ ಬೇಜಾರೈತಿ. ಅಕ್ಕಿ ಸಂಬಂಧ ನಿಮ್ಮ ಫ್ಯಾಮ್ಲಿ ನಿಮ್ಮಿಂದ ಬಹಳಷ್ಟು ಬೇಜಾರು ಪಟ್ಕೊಂಡಾರ ಅಂತ ಹೇಳಬಲ್ಲೆ. ದೂರಿಂದ ನಮಗ ಅರ್ಥ ಆಗ್ತೈತಿ. ಅಂತ ಹೆಣ್ಮಕ್ಳ ಸಹವಾಸ ಬಿಡ್ರಿ. ನಿಮಗ್ ಜೀವಕ್ ಜೀವ ಕೊಡಂತ ಹೆಣ್ಮಕ್ಳು ಇರ್ಬೇಕ್ರಿ. ಅವ್ರ ಜೀವ ಹೋದ್ರ ನಿಮ್ಮನ್ನ ಕಾಪಾಡಂತ ಹೆಣ್ಮಕ್ಳು ಇರ್ಬೇಕ್ರಿ. ಅದನ್ನ ಬಿಟ್ಟು ಆಕಿಗೋಸ್ಕರ ನಿನ್ನ ಜೀವನ ಹಾಳು ಮಾಡಂತ ಹೆಣ್ಮಕ್ಳು ಯಾವತ್ತೂ ಇರ್ಬಾರ್ದ್ರಿಪ್ಪ. ಹೆಣ್ಣು ಕುಲಕ್ಕ ಅವಮಾನ ಅಂತ ಹಾದ್ರಗಿತ್ತಿಯರ್ ಇರೋದು. ಆ ಹೆಣ್ಣು ನನಗೆ ಹಾದ್ರಗಿತ್ತಿ, ಆಕಿಗ್ ಮನುಷ್ಯತ್ವ ಐತ್ಯಾ? ಒಬ್ಬ ಮನುಷ್ಯಂದ ಜೀವನನ ಹಾಳು ಮಾಡ್ಬಿಟ್ಲಕ್ಕಿ, ಹೆಣ್ಣ ಅಲ್ಲಕ್ಕಿ. ಅಂತದ್ ಏನ್ ಮಾಡಿದ್ನೋ ಏನ್, ಎಷ್ಟ್ ಜನ ಮೆಸೇಜ್ ಮಾಡಂಗಿಲ್ಲ. ಹಂಗಂತಂದು ಮೆಸೇಜ್ ಮಾಡಿದ್ರ ಜೀವಲ್ಲ ತಗೊಂತಾರ? ಎಷ್ಟೋ ಜನ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಿರ್ತೀರಿ ಸಹೋದರರೇ. ಇಂಥ ಹೆಣ್ಮಕ್ಳಿಗೆ ಏನಂತ ಹೇಳ್ಬೇಕು ಹೇಳ್ರಿ ನೋಡೋಣ. ಏನೋ ಒಂದು ಮೆಸೇಜ್ ಮಾಡೋಣ ಅಂತ ಅಂದ ತಕ್ಷಣ ಒಬ್ರ ಜೀವ ತಗೋಬಾರ್ದು. ಈ ಸರಿನಾ? ಎಷ್ಟು ಸರಿ ಹೇಳ್ರಿ ನೋಡೋಣ. ಯಪ್ಪ ಹೀರೋ, ಇನ್ ಮೇಲೆ ನೀ ಜೀರೋನ ಅದಿ ನನ್ನ ಪ್ರಕಾರ. ನೀ ಯಾರಾಗಿರು ನಮ್ಗೇನು. ಎರಡು ದಿವಸ ನಿಮ್ಮನ್ನ ಭಾಳ ಫಾಲೋ ಮಾಡ್ತಾ ಇದ್ವಿ, ಭಾಳ ಹೆಮ್ಮೆ ಪಟ್ಕೊಂಡಿದ್ವಿ. ಕಾಟೇರ ಸಿನಿಮಾ ಬಂದಾಗ ಅದು ನಮ್ಮ ಉತ್ತರ ಕರ್ನಾಟಕ ಭಾಗದ ಕಾಪಿ ಹೊಡೆದು ನಿಮ್ಮ ನಿರ್ದೇಶಕ ಪಿಕ್ಚರ್ ಮಾಡೋಣ ಅನ್ನೋದು ನನಗೆ ಗೊತ್ತೈತಿ. ಆದ್ರೆ ಉತ್ತರ ಕರ್ನಾಟಕದಾಗ ಇರೋಂಥ ಲೀಡರ್ಸ್ನ ಯಾರನ್ನೂ ಕರೆದಿಲ್ಲ. ಆದ್ರೂ ನಮ್ಗ ಪ್ರೀತಿಯಿಂದ ನಾವು ಅದನ್ನ ಗೌರವಿಸ್ತೇವಿ ಪಿಕ್ಚರ್, ಯಾಕಂದ್ರೆ ರೈತರ ಬಗ್ಗೆ ತೋರ್ಸ್ಕೊಟ್ಟಿದಾರಂತ ಹೆಮ್ಮೆ ಆತ ನಮಗ. ಆದ್ರೆ ಇದನ್ನ ನೋಡ್ಬಿಟ್ರೆ ಬಹಳ ಅಸಹ್ಯ ಅನಸ್ತತಿ ನಮಗ, ಮಾತಾಡಕ್ಕೆ ಮನ್ಸು ಬರಲ್ಲ. ಇಂಥ ಹೀರೋಗಳು ಇರಬಾರ್ದು. ಇಂಥರ ಸಮಾಜಕ್ಕೆ ಬಹಳ ಮಾರಕ. ರಾಜಕಾರಣದಾಗ ಆಗಲಿ, ಫಿಲಿಂ ಇಂಡಸ್ಟ್ರಿಗಾಗ್ಲಿ ಇಂಥ ಇರಬಾರ್ದು. ಇಂಥರಿಂದ ಏನು ಉಪಯೋಗ ಇಲ್ಲ. ಇಂಥರಿಂದ ಮಕ್ಕಳ ಭವಿಷ್ಯ ಮುಂದ ಹಾಳಾಗ್ತೈತಿ, ಯುವಕರು ಹಾಳಾಗ್ತಾರಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರು ಹಾಗೂ ನನ್ನ ಅಣ್ಣ ತಮ್ಮಂದ್ರೆ, ನಮಸ್ಕಾರ.